ವಿದ್ಯಾರ್ಥಿಗಳೇ, ಈಗ ಮಹಾಕವಿ ರನ್ನನ ವಿಚಾರವನ್ನು ಕುರಿತ ನಾವು ನೋಡಿದ್ದು. ಇನ್ನು ಈ ರನ್ನನ ಕಾವ್ಯದ ವಿಚಾರ ಏನು ಹೇಳಿದಾನೆ ದುರ್ಯೋಧನ ವಿಲಾಪ ಅನ್ನುವಂಥ ಈ ಒಂದು ಕವನದೊಳಗೆ ಅನ್ನೋ ಕಾವ್ಯದೊಳಗೆ ಅಂತ ಏಕಾರ ನಾವು ನೋಡೋಣ. ಈಗಾಗಲೇ ಹೇಳಿದಂಗೆ ಇದು ಕುರುಕ್ಷೇತ್ರ ಯುದ್ಧದ ಕೊನೆಯ ದಿನದ ಒಂದು ವಿಚಾರ. ನಿಮಗೆಲ್ಲ ಗೊತ್ತಿರುವಂಗೆ ಕುರುಕ್ಷೇತ್ರ ಯುದ್ಧದೊಳಗೆ ಎಲ್ಲರೂ ಸತ್ತಾರೆ. ಯಾರ ಕಡೆ? ಕೌರವ್ರ ಕಡೆ ಎಲ್ಲರೂ ಸತ್ತಾರೆ. ಈಗಾಗಲೇ ಪಾಂಡವರಿಗೆ ಜಯ ಆಗೇತಿ ಅನ್ನೋದಷ್ಟ ಅನೌನ್ಸ್ ಮಾಡೋದಷ್ಟ ಉಳ್ದೈತಿ. ಆದ್ರೆ ಕೌರವ್ರ ಕಡೆ ಯಾರು ಅದಾರು? ಈಗ ಇದ್ದಂಥ ದುರ್ಯೋಧನ ಒಬ್ಬದಾನು, ಅಶ್ವತ್ಥಾಮ ಒಬ್ಬದಾನು, ಕೃಪಾಚಾರ್ಯ ಒಬ್ಬದಾನು, ಕೃತವರ್ಮ ಒಬ್ಬರದಾರ. ಇಷ್ಟು ಬಿಟ್ರೆ ಕೌರವ್ರ ಕಡೆ ಯಾರೂ ಇಲ್ಲ, ಎಲ್ಲರೂ ಸತ್ತೋಗಿದ್ದಾರೆ ನೋಡ್ರಿ. ಈಗ ದುರ್ಯೋಧನ ನಾವು ಹೇಳ್ತೇವೆ ಪಾಂಡವರನ್ನು ಸಾಕಷ್ಟು ಕಾಡಿದ ಅಂತ ಹೇಳ್ತೇವೆ, ಹೌದಿಲ್ರಿ? ಅಜ್ಞಾತವಾಸಕ್ಕೆ ಹೋದರು, ವಿಷದಾಗ ಅನ್ನ ಹಾಕಿದರು, ಅರಿಗಿನ ಮನ್ಯಾಗ ಹಾಕಿದ್ರ, ದ್ರೌಪದಿ ವಸ್ತ್ರಾಪಹರಣ ಮಾಡಿದ, ಇಷ್ಟೆಲ್ಲ ಚಿತ್ರಹಿಂಸೆಗಳನ್ನು ಪಾಂಡವರು ಕೊಟ್ಟಂಥ ದುರ್ಯೋಧನ ಏನು ಮಾಡಿದರು? ಯಾರು ಹೇಳಿದ್ರು ಕೇಳಿಲ್ಲ. ಒಪ್ಪಂದ ಬೇಡ ಬೇಡ, ನಾ ಯುದ್ಧನೇ ಮಾಡ್ತೇನೆ. ಯಾಕೆ ಹಿಂಗೆ ಮಾಡಿ ದುರ್ಯೋಧನ ಅಂತಂದ್ರೆ ಇವನಲ್ಲಿರ್ತಕ್ಕಂಥ ಒಂದು ಅಹಂಕಾರ. ನಿಜವಾಗಲೂ ದುರ್ಯೋಧನ ಒಳ್ಳೆಯವ, ಒಂದು ರೀತಿಯಿಂದ ಒಳ್ಳೆಯವ. ಆದ್ರೆ ಯಾಕೆ ಹಿಂಗೆ ಮಾಡಿದಪ್ಪ ಅಂತಂದ್ರೆ ಇವಂಗೆ ಅಹಂಕಾರ ಭಾಳ ಮೂಡಿತ್ತು. ನನ್ನಟ್ಟು ಗಟ್ಟಿ ಯಾವದಾನ, ನನ್ನಟ್ಟು ಶಕ್ತಿವಂತ ಯಾವದಾನ ಅನ್ನುವಂಥದ್ದು. ಇದಕ್ಕೆ ಕಾರಣ ಶಕುನಿನೂ ಕೂಡ ಹೌದು, ಇವ್ರ ಮಾವ ಶಕುನಿ ಹೌದಾ? ಅವನು ಕೂಡ ಯಾಕಂದ್ರೆ ಉರಿಯೋ ಬೆಂಕಿಗೆ ತುಪ್ಪ ಸುರಿತಾನ ಅವ, ಹೌದಿಲ್ಲ? ಹಿಂಗೆ ಮಾಡಿ ಮಾಡಿ ಸಣ್ಣವ ಇದ್ದಾಗನ, ಯಾರು ದುರ್ಯೋಧನ ಸಣ್ಣವಿದ್ದಾಗನ ಭೀಮನ ಮ್ಯಾಲೆ ಭಾಳ ಸಿಟ್ಟು ಉತ್ಪತ್ತಿ ಆಗುವಂಗೆ ಇವನನ್ನು ತಯಾರು ಮಾಡಿಬಿಟ್ಟಾವ. ಯಾರನ್ನ? ದುರ್ಯೋಧನನ್ನ. ಒಂದು ರೀತಿಯಿಂದ ನೋಡ್ರೆ ಇಲ್ಲಿ ದುರ್ಯೋಧನ ಎಷ್ಟು ಗಟ್ಟಿ ಅಷ್ಟ ಭೀಮ ಗಟ್ಟಿ, ಭೀಮ ಎಷ್ಟು ಶೌರ್ಯವಂತ ಅಷ್ಟ ಶೌರ್ಯವಂತ ದುರ್ಯೋಧನ. ಯಾಕಂದ್ರೆ ಇವರಿಬ್ಬರು ಒಂದೇ ದಿವಸ ಒಂದೇ ಟೈಮ್ಗೆ ಒಂದೇ ಮುಹೂರ್ತದೊಳಗೆ ಹುಟ್ಟಿದವರು. ಎಂದು ಹುಟ್ಟಿದಾರಪ್ಪ ಅಂತಂದ್ರೆ ಕ್ರಿಸ್ತಪೂರ್ವ 3015 ಆಗಸ್ಟ್ 3 ಶನಿವಾರ ಮಧ್ಯಾಹ್ನ. ನೋಡ್ರಿ, ಕ್ರಿಸ್ತಪೂರ್ವ 3015 ಆಗಸ್ಟ್ 3ನೇ ತಾರೀಕು ಶನಿವಾರದಂದು ಹುಟ್ಟಿದ್ದಾರೆ ಇಬ್ಬರು. ಇಲ್ಲೇ ದುರ್ಯೋಧನನ ತಾಯಿ ಗಾಂಧಾರಿ ಅವಾಗ ಜನ್ಮ ಕೊಟ್ಲು. ಭೀಮನ ತಾಯಿ ಯಾರು? ಕುಂತಿದೇವಿ ಅವಾಗ ಜನ್ಮ ಕೊಟ್ಲು, ಹೌದಾ? ಇರಲಿ. ಅಂದ್ರೆ ಎಲ್ಲ ರೀತಿಯಿಂದಲೂ ಇವ್ರು ಏನದಾರಪ್ಪ ಅಂತಂದ್ರೆ ಸಮಬಲರದಾರೆ. ಯಾರ್ಯಾರು? ಭೀಮ ಮತ್ತು ದುರ್ಯೋಧನರು ಅನ್ನುವಂಥ ವಿಚಾರವನ್ನು ನಾವು ನೋಡುತ್ತೇವೆ. ಇರಲಿ, ಈಗ ವಿಷಯಕ್ಕೆ ಬರೋಣ. ಇಲ್ಲಿ ದುರ್ಯೋಧನ ವಿಲಾಪ ಭಾಳ ಶೂರವಂತ ಅಂತ ಹೇಳ್ತೇವೆ ನಾವು ದುರ್ಯೋಧನ, ಭಾಳ ಕೆಟ್ಟ ಅಂತ ಹೇಳ್ತೇವೆ. ಆದ್ರೆ ರನ್ನನ ಕೈಯಾಗ ಸಿಕ್ಕ ಅತ್ತಾನ್ರಿ ಇಲ್ಲಿ. ಯಾರ? ಒಬ್ಬ ಶ್ರೇಷ್ಠ ಶೌರ್ಯವಂತ ಪೈಲ್ವಾನ್ ಗಂಡಸ ಏನು ಮಾಡಿದಾನ ಇಲ್ಲಿ? ಅತ್ತನ್. ವಿಲಾಪ ಅಂದ್ರೆ ಅಳೋದು, ರೋದನೆ, ಅಳುವು, ದುರ್ಯೋಧನನ ಅಳುವು. ನೋಡ್ರಿ, ಯಾಕೆ ಅತ್ತ? ಎಲ್ಲಿ ಅಳಕತ್ತಾನ? ಯುದ್ಧ ಭೂಮಿಯೊಳಗೆ. ಹೆಂಗೆ ಅಳಕತ್ತಾನ? ರೊಯ್ ಅಂತ ಅಳಕತ್ತಾನ. ಅಲ್ಲಿ ಯಾರು ಇವನು ಕೇಳೋರು ಯುದ್ಧ ಭೂಮಿಯೊಳಗೆ? ನೋಡ್ರಿ, ಇವ್ರ ಅಪ್ಪ ಹೇಳಿದ್ರು, ಎಲ್ಲರೂ ಹೇಳಿದ್ರು, ಬ್ಯಾಡು, ಒಪ್ಪಂದ ಮಾಡ್ಕೊಂಬಿಡು, ಕೇವಲ 5 ಗ್ರಾಮಗಳನ್ನು ಕೊಟ್ಬಿಡು, 5 ಹಳ್ಳಿ ಕೊಟ್ಟುಬಿಡು. ಅವ್ರಿಗೆ ಏಹೇ ಇಲ್ಲ, ಒಂದು ಸೂಜೆ ಮನೆಯಷ್ಟು ಭೂಮಿಯನ್ನು ಪಾಂಡವರಿಗೆ ಕೊಡಲಾರೆ. ಯಾರು ಹೇಳ್ತಾರೆ ಈ ಮಾತನ್ನು? ಹಾಂ, ನೀವು ಹೇಳತ್ತಾರಿ ಸರ್, ನಾ ಅಲ್ಲ. ಯಾರು ಹೇಳಿದಾರೆ ಇದನ್ನ? ದುರ್ಯೋಧನ ಹೇಳತ್ತಾನ, ಹೌದಿಲ್ರಿ? ದುರ್ಯೋಧನ ಹೇಳಕತ್ತಾನೋ, ಅದಕ್ಕೆ ಕೊಡೋದಿಲ್ಲ ಅಂತ ಹೇಳ್ತಾನೆ. ನೋಡ್ರಿ, ಎಷ್ಟು ಮಂದಿ ಸೈನಿಕರಿದ್ದರು ಕುರುಕ್ಷೇತ್ರ ಯುದ್ಧದೊಳಗೆ ಅಂತಂದ್ರೆ 18 ಅಕ್ಷೋಹಿಣಿ ಸೈನ್ಯ, ಹೌದಿಲ್ರಿ? ಎಷ್ಟಿದ್ರು? 18 ಅಕ್ಷೋಹಿಣಿ ಸೈನ್ಯ. ಒಂದು ಸ್ವಲ್ಪ ನೋಟ್ ಇಲ್ಲಿ ಬರ್ಕೋರಿ, ಒಂದು ಅಕ್ಷೋಹಿಣಿ ಸೈನ್ಯ ಅಂದ್ರೆ ಎಷ್ಟ ಅನ್ನೋದು ನಿಮಗೆ ಹೇಳ್ತಾನು ನೋಡ್ರಿ. ಚತುರಂಗ ಬಲ ಅಂತ ಕರಿತೇವೆ ನಾವು. ಚತುರಂಗ ಅಂದ್ರೆ 4 ರೀತಿಯಿಂದ ನೋಡ್ರಿ. ಒಂದು ಕುದುರೆ ಮ್ಯಾಗ ಬರೋರು, ಕುದುರೆ ಮೇಲೆ ಬರೋ ಸೈನಿಕರು, ಒಂದು ರಥದೊಳಗೆ ಬರೋರು, ಇನ್ನೊಂದು ಆನೆ ಮೇಲೆ ಬರೋರು, ಇನ್ನೊಂದು ಕಾಲಾಳು ನಡ್ಕೊಂತ ಬರೋರು. ಇವೆಲ್ಲ ಕೂಡಿ ಏನಂತ ಕರಿತೇವೆ? ಚತುರಂಗ ಬಲ ಅಂತ ಕರಿತೇವೆ. ಇರಲಿ, 18 ಅಕ್ಷೋಹಿಣಿ ಸೈನ್ಯ ಇತ್ತು ಅಂತ ಹೇಳ್ತೇವೆ. ಇಲ್ಲಿ ಕೌರವ್ರದ್ದು 11, ಪಾಂಡವ್ರದ್ದು 7 ಅಕ್ಷೋಹಿಣಿ ಅಂತ ಹೇಳ್ತೇವೆ. ಸರಿ, ಅಂದ್ರೆ ಒಂದು ಅಕ್ಷೋಹಿಣಿ ಸೈನ್ಯ ಅಂದ್ರೆ ಎಷ್ಟು ಅಂತಂದ್ರೆ ನೋಡ್ರಿ, 21,870 ರಥದಾಗ ಬರ್ತಾರೆ. 20 ರಥ ಎಟ್ಟದ್ದು? 21,870 ರಥ. ಆಮೇಲೆ 65,680 ಕುದುರೆ. ಏನು? 65,680 ಕುದುರೆ. ಆಮೇಲೆ ಮತ್ತೆ 21,870 ಇಲ್ಲಿ ಆನೆ. ನೋಡ್ರಿ, 21,870 ಆನೆ. ಇನ್ನು ನಡ್ಕೊಂತ ಬರೋರು ಏನಪ್ಪ ಅಂತಂದ್ರೆ 19,360. ಇಷ್ಟು ಗುಂಡ್ಲೆ 18. ಇನ್ನೇನು ಹೇಳ್ತೇವೆ ನೋಡ್ರಿ, ರಥದಾಗ ಬರೋರು ಎಷ್ಟು ಜನ? 21,870 ರಥದಾಗ ಬರ್ತಾರಲ್ಲ, 21,870 ರಥದಾಗ ಬರೋರು. ಮತ್ತು ಕುದುರೆ ಮೇಲೆ ಬರೋರು 65,680, 65,680. ಮತ್ತು ಇನ್ನು ಆನೆ ಮೇಲೆ ಬರೋರು 21,870. ಆಮೇಲೆ ನಡ್ಕೊಂತ ಕಾಲಾಳು ಅಂತೇವಲ್ಲ, ನಡ್ಕೊಂತ ಬರೋರು ಅವ್ರು ಎಟ್ಟ? 19,360. ಒಂದು ಅಂದಾಜು ಇದು, ಹೌದಿಲ್ಲ? ಏನ ಒಂದು ಅಕ್ಷೋಹಿಣಿ ಸೈನ್ಯ ಅಂದ್ರೆ ಇಷ್ಟ. ಇವೆಲ್ಲ ಕೂಡಿ ಎಷ್ಟಾಕತಿ? ಒಂದು ಅಕ್ಷೋಹಿಣಿ. ಇಷ್ಟು ಗುಂಡ್ಲೆ 18. ಅಷ್ಟು ಜನ ಇದ್ರಿ ಎಲ್ಲಿ? ಕುರುಕ್ಷೇತ್ರ ಯುದ್ಧ ಭೂಮಿ ಒಳಗೆ. ಹೆಂಗೆ ಆಕೈತಿ ನೋಡ್ರಿ. ಈಗ ನಾವು ಟಿವ್ಯಾಗ ಮಹಾಭಾರತ ತೋರಿಸಿದ್ರು ನೋಡ್ತೇವಲ್ಲ ಕುರುಕ್ಷೇತ್ರ ಯುದ್ಧ, ಹೌದಾ?
ಇಂಥ ಯುದ್ಧದೊಳಗೆ ಯುದ್ಧ ಮಾಡಿದಾನ. ಕೌರವ್ರ ಪಕ್ಷದವ್ರು ಎಲ್ಲರೂ ಸತ್ತಾರ, ಯಾರು ಒಬ್ಬೊಬ್ಬರು ಉಳ್ದಿಲ್ಲ. ಉಳ್ದಾವ ನೀವು ದುರ್ಯೋಧನ ಒಬ್ಬ. ಆಮೇಲೆ ಇವ್ಗೆ ಸಹಾಯ ಮಾಡುವಂಥ ಮೂರು ಜನ ಇದ್ರು, ಅಶ್ವತ್ಥಾಮ, ಕೃಪಾಚಾರ್ಯ ಮತ್ತು ಕೃತವರ್ಮ ಅನ್ನುವಂಥವ್ರು. ಆಗಾರ ಅವಾಗ ದುರ್ಯೋಧನನಿಗೆ ಭಾಳ ಕೆಟ್ಟ ಅನಿಸ್ತ್ರಿ. ಹೇಳಿದ ನೀವು ಏನಂತ ತಮ್ಮ ಅವ್ಗ ಮಾತು ಕೊಟ್ಟು ಬಂದಾನ, ನೋಡು ಯವ್ವ, ನಾನು ಪಾಂಡವ್ರ ಜೊತೆ ಒಪ್ಪಂದ ಮಾಡ್ಕೋದಿಲ್ಲ, ಆದ್ರೆ ನನ್ನ 100 ಜನ ಸಂಬಂಧರನ್ನ ತಮ್ಮಂದ್ರನ್ನ ಕರ್ಕೊಂಡು ಬಂದು ನಿನಗೆ ಭೇಟಿ ಹಾಕನ ಅಲ್ಲಿ ಮಟ್ಟ ಮುಖ ತೋರಿಸೋದಿಲ್ಲ ಅಂತ ಹೇಳಿದಾನೆ. ಆದ್ರೆ ಈಗ ಎಲ್ಲಿದಾರ ಅವ್ರು? ಮಣ್ಣು ಪಾಲಾಗಿ ಹೋಗಿದ್ದಾರೆ. ಹಿಂಗೆ ಹೆಂಗೆ ಮುಖ ತೋರಿಸ್ಲಿ ನಾನು ನಮ್ಮ ಅಪ್ಪ ಅವಾಗ, ನನ್ನ ಸಂಬಂಧ ನನ್ನ ತಮ್ಮ ನಾನು ಅಣ್ಣ ತಮ್ಮರೆಲ್ಲ ಸತ್ತು ಹೋದ್ರು ಅನ್ನುವಂಥ ದುಃಖ ಆತು, ಭಾಳ ಕೆಟ್ಟ ದುಃಖ ಆತು. ಅವಾಗ ಯುದ್ಧ ಭೂಮಿಯೊಳಗೆ ಸಿಕ್ಕರು ಐ ಅಂತ ಅಳಾಕತ್ತಂತ್ರಿ. ಅವಾಗ ಕುರುಕ್ಷೇತ್ರದ ಹೌದಿಲ್ರಿ ಯುದ್ಧ ಭೂಮಿಯ ತುಂಬಲು ದುರ್ಯೋಧನನ ಅಳು ಬಿಕ್ಕಿ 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 ಅಳಕ್ಕೆ ಶುರು ಮಾಡಿದ. ನೋಡ್ರಿ ಎಂಥ ಒಂದು ನೋವಾಯಿತು, ಏನಾಯಿತು, ಏನೆಲ್ಲ ಅಂದಿದ್ದ ಭೀಮ ಅಂದಿದ್ದ. ಮತ್ತು ಇಲ್ಲಿ ಒಂದು ಕಡೆ ಇವಂಗ ಅಳುಕು ಇರ್ಬೇಕು, ಅಂಜಿಕೆ ಇರ್ಬೋದು. ಏನಪ್ಪ ಅಂದ್ರೆ ಇಷ್ಟು ಮಂದಿ ಎಲ್ಲ ಸತ್ತಾರು, ಇನ್ನು ಒಬ್ಬ ಹೆಂಗೆ ನಾ ಬದುಕ್ತೇನೆ, ನನ್ನೂ ಕೊಲ್ತಾರೆ ಇನ್ನವರು ಅನ್ನುವಂಥದ್ದು. ಆದ್ರೆ ಇಷ್ಟಾದರೂ ನೋಡ್ರಿ ದುರ್ಯೋಧನನ ಛಲ ಭಾಳ ಗಟ್ಟಿತ್ತು. ಯಾಕೆ ನಾ ಒಬ್ಬ ಸೋಲಿಸ್ತಾನೆ ಯಾರನ್ನು, ಪಾಂಡವರನ್ನು. ನೀವು ಯಾವಾಗ ಹೇಳ್ತಾನೋ ತನ್ನ ಆತ್ಮದಲ್ಲಿ ಹೇಳ್ಕೊ, ತನ್ನಷ್ಟಕ್ಕೆ ತಾನೇ ಮಾತಾಡ್ತಾನೆ, ತನ್ನ ಮನುಷ್ಯನಾಗ ಮಾತಾಡ್ತಾನೆ, ತನ್ನ ಆತ್ಮೀಯ ಹೌದಲ್ಲ ಆಪ್ತ ಮಿತ್ರ ಯಾರು? ದುರ್ಯೋಧನನ ಆಪ್ತ ಮಿತ್ರ ಕರ್ಣ. ಆಮೇಲೆ ಇವ್ರ ತಮ್ಮ ಅತಿ ಪ್ರೀತಿಯ ತಮ್ಮ ಯಾರು? ದುಶಾಸನ. ಇವರಿಬ್ಬರನ್ನು ಭಾಳ ಹಚ್ಕೋತಿದ್ದವ, ಇವರಿಬ್ಬರನ್ನು ಬಿಟ್ಟು ಒಟ್ಟ ಇರ್ತಿರ್ಕಿಲ್ಲ ಅವ, ಕರ್ಣ ಮತ್ತು ದುಶಾಸನ. ಹೌದಾ? ಅವಾಗ ಅವರನ್ನು ನೋಡ್ಕೊಂಡು ಅಳ್ತಾನಿಲ್ಲ ನೀವು ಹೆಂಗೆ ನಾನು ಒಬ್ಬ ಇವ್ರನ್ನ ಗೆದ್ದಿತೇನು, ಆದ್ರೆ ನಾ ವೀರಾವೇಶದಿಂದ ಭೀಮನನ್ನು ಸೋಲಿಸೋದು ನೋಡೋರು ಯಾರೋ ಮಿತ್ರ ತಮ್ಮ, ನೀವ ಸತ್ತು ಹೋದ್ರಲ್ಲೋ, ಇನ್ನು ನಾ ಯಾಕೆ ಬದುಕಲೋ, ನಾ ಇದ್ದರೆ ಏನು ಮಾಡಲು, ನಾ ಯಾರಿಗಾಗಿ ಬದುಕಲೋ, ಯಾರಿಗೋಸ್ಕರ ಈ ರಾಜ್ಯ ಬೇಕು, ಯಾರಿಗೋಸ್ಕರ ಈ ಒಂದು ಜಯ ಬೇಕು, ಏನು ಮಾಡಲಿ ಅಂತ ಹೇಕರಿ ಸತ್ತಾಗ ಅಳ್ತಾರಲ್ಲ, ಹಾಗೆಲ್ಲ ಹಾಡಾಡ್ಕೊಂಡು ಅತ್ತ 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 ಅತ್ ಕುಂತಿದ್ದ. ಅವಾಗ ಇವನ ಸೇವಕ ಮತ್ತು ಇವನ ಗೆಳೆಯ ಯಾರ, ಸಂಜಯ ಅಂತಕ್ಕಂಥ ಬಂದ. ಅವಾಗ ಹೇಳ್ತಾನ ಅವ್ನು ಸಂಜಯ, ಅವ್ನು ನೋಡ್ರಿ ಹೆಂಗೆ ಹೇಳ್ತಾನೆ ನೋಡ್ರಿ ಮಹಾರಾಜರ, ಪಾಂಡವರು ಭಾಳ ಶೂರರ ನೋಡ್ರಿ, ಇವ ಹಿಂಗೆ ಹೇಳಕತ್ತಾನ, ಇವನ್ ಸೇವಕ ಅವ ವೈರಿಗಳನ್ನು ವರ್ಣನೆ ಮಾಡಾಕತ್ರ ಮತ್ತು ಇದ್ದಿದ್ದು ಹೇಳಾಕತ್ತಾವ. ಹೌದಿಲ್ರಿ? ಪಾಂಡವರು ಭಾಳ ಶೂರರದಾರು, ಅವರು ಅಸಹಾಯ ಶೂರರು, ಯಾರ ಸಹಾಯವನ್ನು ಪಡೆಯದೆ ಅವರು ಯುದ್ಧವನ್ನು ಗೆದಿತಾರೋ, ಅದಕ್ಕೆ ನೀವು ಒಪ್ಪಂದ ಮಾಡ್ಕೊಂಡು ಬಿಡ್ರಿ ಅಂತ ಹೇಳ್ತಾನೆ. ಅವಾಗ ನೋಡ್ರಿ ಇಷ್ಟೆಲ್ಲರೂ ಸತ್ರು ಕೂಡ, ದುಃಖ ಆದರೂ ಕೂಡ, ಯುದ್ಧ ಭೂಮಿಯಾಗ ಇದ್ದರೂ ಕೂಡ ದುರ್ಯೋಧನ ಏನು ಮಾಡಾಕತ್ತಾನಂದ್ರೆ ಸಾಧ್ಯವಿಲ್ಲ, ಸಾಧ್ಯವಿಲ್ಲ, ಅವ್ರನ್ನ ಭೀಮನ ರಕ್ತ ಕುಡಿಯೋ ಮಠ ನನಗೆ ಸಾಧ್ಯವಿಲ್ಲ ಅಂತ ಹೇಳ್ತಾನೆ. ಅವಾಗ ಆತಪ ನೀ ತಿಳಿದದ್ದು ಮಾಡಂತಾನು. ಅವಾಗ ಈ ದುರ್ಯೋಧನನ ತಂದೆ ಯಾರ? ಧೃತರಾಷ್ಟ್ರ, ಹೌದಲ್ರಿ, ಅಂಧ ರಾಜ. ಅವಂಗ ಅಲ್ಲೇ ಬರ್ತಾನು, ಅವ್ರ ಅವ್ವ ಬರ್ತಾಳು. ನೋಡಪ್ಪ, ಅವರೆಲ್ಲ ಎಷ್ಟು ಹೇಳಿದ್ರು ಇವ್ರು ಕೇಳೋದಿಲ್ಲ. ಅವ ಕೊನೆಗೆ ಒಂದು ಮಾತನ್ನು ಅಲ್ಲಿ ಅವರಪ್ಪ ಕೇಳ್ತಾನೆ, ಒಂದು ಮಾತು ನನಗೆ ನಾ ಒಂದು ಪ್ರಾಮಿಸ್ ಮಾಡು ಮಾತು ಕೇಳ್ತಾನಂತ. ಏನಪ್ಪ? ಹೌದು, ಏನಿಲ್ಲ, ನಿಮ್ಮ ಅಜ್ಜಾಗ ಭೇಟಿಯಾಗು, ನಿಮ್ಮ ಅಜ್ಜಾಗ ಭೇಟಿಯಾಗಿ ನಿಮ್ಮ ಅಜ್ಜ ಹೆಂಗೆ ಹೇಳ್ತಾನೋ ಹಂಗೆ ಕೇಳು ಅಂತ ಹೇಳಿದ. ಇವ್ರ ಅಜ್ಜ ಯಾರು? ಭೀಷ್ಮ. ನೋಡ್ರಿ, ಹಂಗಾರೆ ನೀವೇನು ಮಾಡ್ಬೇಕಾತೀಗ? ದುರ್ಯೋಧನ ಭೀಷ್ಮಗೆ ಭೇಟಿ ಆಗ್ಬೇಕಾತ್ಲ. ಹೌದು, ಪಿತೃವಾಕ್ಯ ಪರಿಪಾಲಕನಾಗಿ ಭೀಷ್ಮರನ್ನು ಹುಡ್ಕೋಂತ ಹೊಂಟಾನ. ಆದ್ರೆ ಭೀಷ್ಮರು ಎಲ್ಲಾರ? ಅದ ಯುದ್ಧ ಭೂಮಿಯೊಳಗೆ, ಅದ ಕುರುಕ್ಷೇತ್ರದ ಉತ್ತರ ದಿಕ್ಕಿನ ಕಡೆಗೆ ಅಲ್ಲೇನು ಮಾಡಿ ಆ ಯುದ್ಧ ಭೂಮಿಯೊಳಗೆ ಬಿಲ್ಲುಗಳ ಹಾಸಿಗೆಯ ಮೇಲೆ ಮಕ್ಕೊಂಡಿದ್ದಾರೆ. ಅಂದ್ರೆ ಅವರು ಕೂಡ ಇನ್ನೇನೋ ಇನ್ನು ಕೆಲವೇ ಕ್ಷಣದಲ್ಲಿ ಭೀಷ್ಮರ ಪ್ರಾಣ ಹೋಗ್ತತಿ ಅನ್ನುವಂಥ ಸ್ಥಿತಿಯೊಳಗೆ ಅದಾರು. ಅವರನ್ನು ಭೇಟಿಯಾಗಕ್ಕೆ ಬರಾಕತಾನ. ಇದು ದುರ್ಯೋಧನ ವಿಲಾಪ ಕತೆ ಇಲ್ಲಿ ಆರಂಭ ಆತು. ಭೇಟಿಯಾಗಕ್ಕೆ ಬರಾಕತಾನು, ಭೇಟಿಯಾಗಿ ಏನಂತಾನು ಅನ್ನುವಂಥದ್ದನ್ನು.